ಫ್ರೆಂಡ್ಸ್, ಈಗ ಸುಮಾರು ಜನಕ್ಕೆ ದುಡ್ಡಿನ ಅರಿವು ಆಗೋದೇ ಕಷ್ಟ ಕಾಲ ಬಂದಾಗ. ಯಾವಾಗ ತುಂಬ ಕಷ್ಟ ಬರುತ್ತೋ ಆಗ ದುಡ್ಡಿನ ಬೆಲೆ ಬಂದು ಆಟೋಮೆಟಿಕ್ಕಾಗಿ ಗೊತ್ತಾಗ್ತಾ ಬರುತ್ತೆ. ಅದುವರೆಗೂ ಸ್ವಲ್ಪ ಜನಕ್ಕೆ ದುಡ್ಡಿನ ಬೆಲೆ ಗೊತ್ತಾಗಲ್ಲ. ಅದು ದೊಡ್ಡವರೇ ಆಗಿರ್ಬೋದು, ಮಕ್ಕಳೇ ಆಗಿರ್ಬೋದು. ಮಕ್ಕಳಿಗೂ ಅಷ್ಟೇ, ಜೀವನದಲ್ಲಿ ನಾವು ಯಾವ ಥರ ಹುಷಾರಾಗಿರಬೇಕು, ಯಾವ ಥರ ಬಾಳಬೇಕು ಅನ್ನೋದ್ರ ಒಂದು ಥಾಟ್ ಮೈಂಡೇ ಅವ್ರಿಗೆ ಇರೋದಿಲ್ಲ. ಯಾಕಂದರೆ ಅಮ್ಮ ಅಪ್ಪ ನೋಡ್ಕೋತಾರೆ ಬಿಡಿ, ಅಮ್ಮ ಅಪ್ಪ ನೋಡ್ಕೊತಾರೆ, ನಾವ್ಯಾಕೆ ಕಷ್ಟಪಡಬೇಕು, ನಾವ್ಯಾಕೆ ಉದ್ಧಾರ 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 ಅಂತ ಥಿಂಕ್ ಮಾಡಬೇಕು ಅಂತ ಸುಮಾರು ಮಕ್ಕಳು ಆ ಥರ ತಿಳ್ಕೊಳ್ತಾರೆ. ಆದರೆ ನನ್ನ ಮಗ ಕೂಡ ಒಬ್ಬ. ನಾನು ಇರೋದನ್ನ ಹೇಳ್ಕೊಳ್ಳೋದ್ರಲ್ಲಿ ಯಾವುದೇ ರೀತಿ ಫೀಲ್ ಪಡೋದಿಲ್ಲ ಫ್ರೆಂಡ್ಸ್, ಇರೋದು ನಾನು ಹೇಳ್ಕೊಳ್ತೀನಿ. ನನ್ನ ಮಗನ ಕೂಡ ದುಡ್ಡಿನ ಬೆಲೆನೇ ಗೊತ್ತಿಲ್ಲ. ಎಷ್ಟಂದರೆ ಅಷ್ಟು ಖರ್ಚು ಮಾಡೋದು, ಎಷ್ಟಂದರೆ ಎಷ್ಟು ಇದು ಮಾಡೋಕ್ಕೆ ಥಾಟ್ ಮೈಂಡ್ ಅವನಿಂದ. ಅದರಿಂದಲೇ ನನಗೂ ಅವನಿಗೂ ಫುಲ್ಲು ರಾಶಿ ಆಗ್ತಾ ಇರುತ್ತೆ. ನಮ್ಮ ದೊಡ್ಡ ಮಗನಿಗೂ ನನಗೂ ಫುಲ್ಲು ಬರ್ತಾ ಇರುತ್ತೆ ಪ್ರಾಬ್ಲಮ್ಸ್, ಅಂದರೆ ಮಾತುಕತೆ ಬರ್ತಾ ಇರುತ್ತೆ. ಹೇಳೋ ಮಾತು ಅವ್ನು ಕೇಳೋದಿಲ್ಲ ಅಂತ ಹೇಳ್ಬಿಟ್ಟು. ಈಗ ನಾನು ಏನು ಮಾಡ್ತೀನಿ ಗೊತ್ತಾ? ಅದಕ್ಕೆ ಒಂದೇ ಒಂದು ಟ್ರಿಕ್ಸ್ ಅಷ್ಟೇ, ಮಾತು ಬಿಟ್ಬಿಡ್ತೀನಿ. ನೀವು ಅಷ್ಟೇ, ನಿಮ್ಮ ಮಕ್ಕಳು ನಿಮ್ಮ ಮಾತನ್ನು ಕೇಳ್ದಿರ ಇದ್ದರೆ ನೀವು ಮಾತು ಬಿಟ್ಬಿಡಿ. ಜಾಸ್ತಿ ವಾದ್ಸಕ್ಕೆ ಹೋಗಬೇಡಿ. ಈಗಿನ ಕಾಲದ ಮಕ್ಕಳಿಗೆ ನಾವು ಏನು ಹೇಳಿದ್ರೂ ಅವ್ರಿಗೆ ಅರ್ಥ ಆಗೋದಿಲ್ಲ. ಯಾಕಂದರೆ ಅವರು ಬೆಳೀತಾ ಇರ್ತಕ್ಕಂತಹ ವಾತಾವರಣ ಆ ಥರ, ನಾವು ಬೆಳೆದಿರ್ತಕ್ಕಂಥ ವಾತಾವರಣಗಳೇ ಬೇರೆ ಆಗಿರುತ್ತೆ ಅಲ್ವಾ ಫ್ರೆಂಡ್ಸ್? ಮಕ್ಕಳು ಬೆಳೆಯುವಂತಹ ವಾತಾವರಣನೇ ಬೇರೆ ಆಗುತ್ತೆ. ದುಡ್ಡಿನ ಬೆಲೆ ಅವರಿಗೆ ಅರಿಬೇಕು, ಅವ್ರು ಅರ್ಥಕೋಬೇಕು ಅಂದರೆ first of all first step ಬಂದು ಮಾತು ಬಿಟ್ಬಿಡಿ. ಎಷ್ಟೇ ಏನೇ ಬಡ್ಕೊಂಡ್ರೂ ಮಾತಾಡೋಕೆ ಹೋಗಬೇಡಿ. ಆಗನೇ ಅವರಿಗೆ ದುಡ್ಡಿನ ಬೆಲೆ ಬಂದು ಕಂಪ್ಲೀಟಾಗಿ ಅರ್ಥ ಆಗುತ್ತೆ. ಅದು ಎಷ್ಟು ಕಷ್ಟ ಸೇವ್ ಮಾಡೋದು, ಅದು ಎಷ್ಟೊಂದು ಬಾಧೆ ಅಂತ ಅವ್ರಿಗೆ ಅರ್ಥ ಆಗಿಸ್ಬೇಕು. ಇವಾಗಿಂದಲೇ ನಾವು ಅವ್ರಿಗೆ ಅರ್ಥ ಮಾಡಿಸಿದ್ರೇ ಅವ್ರ ಫ್ಯೂಚರ್ ಬಂದು ಬ್ರೈಟಾಗಿರುತ್ತೆ. ಇದೇ ನನ್ನ ಇವತ್ತಿನ ಟಾಪಿಕ್ ಆಗಿದೆ. ಮನಿ ಸೇವಿಂಗ್ ನಾವು ಮಾಡಬೇಕು ನಿಜ, ಹಣವನ್ನು ಹೂಡಿಕೆ ಮಾಡಬೇಕು ನಿಜ, ಬಟ್ ಅದನ್ನು ಯಾವ ಥರ ನಾವು ಮಿತವಾಗಿ ಖರ್ಚು ಮಾಡಬೇಕು ಅನ್ನೋದ್ರ ಬಗ್ಗೆ ಫುಲ್ಲಾಗಿ ನಾವು ಕೇರ್ಫುಲ್ಲಾಗಿ ನಾವು ಇರಬೇಕು. ಇಲ್ಲ ಅಂದರೆ ಏನೇ ಉಳಿತಾಯ ಮಾಡಿದ್ರೂ, ಏನೇ ಸೇವ್ ಮಾಡಿದ್ರೂ ಅದು ನೀರಲ್ಲಿ ಹೋಮ ಬಿಟ್ಟಂಗೆ ಕರಗಿ ಹೋಗ್ತಾ ಇರುತ್ತೆ. ಸೊ ಸುಮಾರು ಜನ ಬಂದು ನನಗೆ ಕಮೆಂಟ್ಸ್ ಕಳಿಸ್ತಾ ಇದ್ದಾರೆ, ಮೇಡಮ್ ನಾವು ಕ್ರಿಸ್ಮಸ್ ಚೀಟಿ ಹಿಡೀಬಹುದಾ ಹಿಡಿಲ್ಲ ಅಂತ ಕೇಳಿದ್ರು. ನಿನ್ನೆ ಕೂಡ ಒಬ್ರು ಕಾಲ್ ಮಾಡಿದರು ನನಗೆ, ನಮ್ಮ ವ್ಯೂವರ್ಸೇ. ಈ ಥರ ಕ್ರಿಸ್ಮಸ್ ಚೀಟಿ ನಾವು ಹಿಡಿಬೇಕು ಅಂತಿದ್ದೀವಿ, ಯಾವ ಥರ ಮೇಡಮ್ ಹಿಡಿಬಹುದಾ ಅಂತ ನನಗೆ ಕೇಳಿದ್ರು. ಬಟ್ ನಾನು ಅವರು ಯಾವುದಾದ್ರೂ ಬಿಸ್ನೆಸ್ ಮಾಡಿದ್ರೆ ಅವ್ರು ಹಿಡಿಬಹುದು, ಅಥವಾ ಹುಷಾರಾಗಿ ಫೈನಾನ್ಸ್ ಬಿಟ್ಟು ಆ ಅಮೌಂಟ್ ಬಂದು 1 ಇಯರಲ್ಲಿ ಹುಷಾರಾಗಿ ಕಲೆಕ್ಟ್ ಮಾಡ್ಕೊಳ್ಳೋಂಗಿದ್ರೆ ಕ್ರಿಸ್ಮಸ್ ಕಾರ್ಡ್ ಹಿಡಿಬಹುದು. ಆದರೆ 1000 ರೂಪಾಯಿ ಒಂದು ಕಾರ್ಡ್ ಅಂತ ಹಿಡಿದ್ರೆ ಖಂಡಿತ ಲಾಸ್ ಆಗ್ತೀರಾ. ಈಗ ಬಂದು 1 ಗ್ರಾಮ್ ಬಂದು ಹತ್ತತ್ರ 7,000 ಆಗೋಯಿತು. ನಾನೇನು ಹೇಳ್ಬೇಕಾಗಿರೋದೇ ಇಲ್ಲ, ನಿಮಗೆಲ್ಲ ಆಟೋಮೆಟಿಕ್ಕಾಗಿ ಗೊತ್ತು ಅಂತ ಅನಿಸುತ್ತೆ. ನಾನು ಅದಕ್ಕೆ ಫ್ರೆಂಡ್ಸ್ ಪ್ರತಿ ವಿಡಿಯೋದಲ್ಲಿ ಹೇಳ್ತಾ ಇದ್ದಿದ್ದು ಮನಿ ಸೇವಿಂಗ್ ಮಾಡಿ, ಹಣ ಉಳಿತಾಯ ಮಾಡಿ ಮಾಡಿ ಅಂತ ಹೇಳ್ತಾ ಇರ್ತೀನಿ. ಸುಮಾರು ಬ್ಯಾಡ್ ಕಮೆಂಟ್ಸ್ ಬರ್ತವೆ, ಅವ್ರಿಗೆ ಸರಿಯಾಗಿ ರಿಪ್ಲೈ ಕೂಡ ನಾನು ಮಾಡಿ ಕಳಿಸ್ತಾ ಇರ್ತೀನಿ. ಅದಕ್ಕಂತ ನಾನು ರಿಪ್ಲೈ ಮಾಡ್ದಿರಲ್ಲ ಇರೋದಿಲ್ಲ. ಬುದ್ಧಿ ಇಲ್ಲದವರಿಗೆ ಅವರಿಗೆ ಅರಿವನ್ನು ಮೂಡಿಸೋದು ಯಾವ ಥರ ಅಂತ ನನಗೆ ಗೊತ್ತು, ಆ ಥರ ಮೂಡಿಸ್ತಾ ಇರ್ತೀನಿ. ನೆಕ್ಸ್ಟ್ ಬಂದು ಈಗ ಕ್ರಿಸ್ಮಸ್ ಕಾರ್ಡ್ ಬಂದು ಹಿಡಿಬಹುದು. ಯಾರು ಹಿಡಿಬೇಕು ಅಂದರೆ ಒಳ್ಳೆ ಬಿಸ್ನೆಸ್ ಮಾಡ್ತಕ್ಕಂಥವ್ರು, ಅಥವಾ ಆ ಹಣವನ್ನು ಬೇರೆ ಕಡೆ ಇನ್ವೆಸ್ಟ್ಮೆಂಟ್ ಮಾಡೋದಕ್ಕೆ ಓಕೆ ಅಂತ ನಿಮಗೆ ಆ ಮೈಂಡ್ ಥಾಟ್ ಇರೋರು. ಮತ್ತು ಆ ಅಮೌಂಟ್ ಈಗ 1 ಇಯರ್ ಆಗಿದ ತಕ್ಷಣ ನೀವು ಅಸಲು ಬಡ್ಡಿ ಸಮೇತ ಅವ್ರಿಗೆ ನೀವು ರಿಟರ್ನ್ ಮಾಡಬೇಕಾಗುತ್ತೆ ಅಲ್ವಾ. ಈಗ 1,000 ರೂಪಾಯಿ ಕಾರ್ಡ್ ಹಿಡಿದ್ರೆ ಖಂಡಿತ ನೀವು ಲಾಸ್ ಆಗ್ತೀರಾ. ಮಿನಿಮಮ್ 1,700 ರೂಪಾಯಿ ಆದರೂ ಹಿಡಿಬೇಕು. ಒಂದು ಕಾರ್ಡ್ ಬೆಲೆ 1,700 ರೂಪಾಯಿ ತಿಂಗಳಿಗೆ ಅವರು ಕಟ್ಟೋ ಹಾಗೆ ಇರಬೇಕು. 2 ಗ್ರಾಮ್ ಗೋಲ್ಡು ಮತ್ತು ರೇಷನ್. ನಾನು ಫಸ್ಟ್ ಲಾಸ್ಟ್ ಟೈಮಲ್ಲಿ ವೀಡಿಯೋ ಹಾಕಿದ್ನಲ್ವ, ಆ ವೀಡಿಯೋದಲ್ಲಿ ಇರ್ತಕ್ಕಂಥ ಎಲ್ಲ ಐಟಮ್ಸ್ ನೀವು ಕೊಡಬೇಕು ಈಗ ಅಂದರೆ 1,700 ರೂಪಾಯಿ ನೀವು ಮಾಡಲೇಬೇಕಾಗುತ್ತೆ ಒಂದು ಕಾರ್ಡ್ಗೆ. ಇಲ್ಲಾಂದರೆ ಖಂಡಿತ ನೀವು ಲಾಸ್ ಆಗ್ತೀರಾ. ಅದನ್ನು ಬಂದು ನೀವು 1,700 ರೂಪಾಯಿ ನೀವು ಕಾರ್ಡ್ ಮಾಡಿದ್ರೇನೋ 12 ತಿಂಗಳಿಗೆ ಮಿನಿಮಮ್ ಬಂದು ಫಾರ್ ಎಕ್ಸಾಂಪಲ್ ನೀವು ಒಂದು 25 ಜನ ಹಿಡಿದ್ರೆ ಕೂಡ 50 ಗ್ರಾಮ್, 25 ಜನಕ್ಕೆ 50 ಗ್ರಾಮ್ ಆಗುತ್ತೆ. ಆಗ ಹತ್ತತ್ರ ನೀವು 3.5 ಲಕ್ಷ ಬಂದು ನೀವು ಬೇರೆ ಒಡವೆನೇ ಕಟ್ಟಬೇಕಾಗುತ್ತೆ. ಮತ್ತು ಇನ್ನೂ ಒಂದು 1,60,000 ರೂಪಾಯಿ ಮಿಗಿಲಿರುತ್ತೆ. ಅದಕ್ಕೆ ಫುಲ್ ಐಟಮ್ಸ್ ಎಲ್ಲ ಕೊಡಬೇಕು. ಬಟ್ ನೀವೇನೇ ಬಿಸ್ನೆಸ್ ಮಾಡ್ದಿರೇ ಇರೋರಾದರೆ ಖಂಡಿತ ನಿಮಗೆ ಕಾರ್ಡ್ ಲಾಸ್, ಅದು ಮಾತ್ರ ಹೇಳ್ತೀನಿ. ಅದಕ್ಕೆ ನೀವು ಆ ಥರ ಮಾಡೋಕ್ಕೆ ಹೋಗಬೇಡಿ. ಇಲ್ಲ ಚೀಟಿ ಹಿಡಿಯಂಗಿದ್ರೆ ನಿಮ್ಮ ಮನೆಗಳ ಹತ್ರ ಚಿಕ್ಕ ಚಿಕ್ಕದಾಗಿ ನೀವು ಚೀಟಿ ಇಟ್ಕೊಳ್ಳಿ. ಅದರಿಂದ ನೀವು 4 ಜನಕ್ಕೂ ಉಪಯೋಗ ಆಗುತ್ತೆ, ನಿಮಗೂ ಉಪಯೋಗ ಆಗುತ್ತೆ. ಆ ಥರ ಚಿಕ್ಕದಾಗಿ ಮೈಂಡ್ ಥಾಟ್ ಬಂದು ನೀವು ಇಟ್ಕೊಳ್ಳಿ. ಮತ್ತು ಕುಲ್ಕ ಚೀಟಿ ಹಿಡಿಬೇಕು ಅಂದರೆ ನೀವೇನು ಮಾಡ್ತೀರ ಅಂದರೆ ಫಸ್ಟು ಸಿಂಪಲಾಗಿ ನನಗೆ ಗೊತ್ತಿರೋ ಪ್ರಕಾರ ಎಲ್ಲ ಸ್ಟಾರ್ಟಿಂಗ್ ಅಂದರೆ 500 ರೂಪಾಯಿ ಮಾಡಿ, 500 ರೂಪಾಯಿ ಮಾಡಿ 20 ಜನ ಮಾಡಿ, ಮತ್ತು 10,000 ರೂಪಾಯಿ ಒಬ್ಬರಿಗೆ ಸೆಟ್ಟಾಗಿ ಸಿಗೋ ಹಾಗೆ ರೀತಿ ನೀವು ಮಾಡ್ಕೊಳ್ಳಿ. ಇದರಿಂದ ನೀವು ಬೀಟ್ ಅಮೌಂಟ್ ನೀವು ತಗೊಳ್ಳಿ. ಎರಡನೇ ಚೀಟಿ ಬಂದು ಓನರ್ ಚೀಟಿದಾಗಿರಬೇಕು. ಫಸ್ಟ್ ಬಂದು ಕುಲ್ಕೋ ಚೀಟಿ ಹಾಕಿ ಬಿಟ್ಬಿಡಿ 500 ರೂಪಾಯಿ ಒಬ್ಬರಿಗೆ ಅಂತ. 10,000 ರೂಪಾಯಿ ಅಮೌಂಟು ಒಟ್ಟು 20 ಜನ ಆ ಥರ ಕಲೆಕ್ಟ್ ಮಾಡಿ. ಆಗ ಬಂದು ಕೈಗೆಟುಕುವ ಬೆಲೆಯಲ್ಲಿರುತ್ತೆ. ಆಗ ಬಂದು ಕಟ್ಟೋರು ಕೂಡ ಅಷ್ಟೊಂದು ಕಷ್ಟ, ಅಷ್ಟೊಂದು ಬಾಧೆ ಅಂತ ಅನಿಸೋದಿಲ್ಲ. 500 ರೂಪಾಯಿ ಅಂದರೆ ಒಂದು 20 ಜನ ಮಾಡಿ, 20 ಜನದ ಹೆಸರು ಕುಲ್ಕಾಕಿ, ಯಾರ್ದು ಒಂದು ಯಾವುದಾದ್ರೂ ಒಂದು ಮಕ್ಕಳ ಕೈಯಲ್ಲಿ ಎತ್ತಿಸಿ ಯಾರ ಹೆಸರು ಬರುತ್ತೋ ಅವ್ರಿಗೆ ಬಂದು ನೀವು ಅದನ್ನು ಕೊಟ್ಬಿಟ್ಟು ನೀವು ಸೈನ್ ಹಾಕ್ಸ್ಕೊಂಡು, ಹೆಬ್ಬೆಟ್ಟಿರುತ್ತಲ್ವ, ಹೆಬ್ಬೆಟ್ಟು ಗುರ್ತು ಕೂಡ ನೀವು ಹಾಕ್ಸ್ಕೋಬೇಕು. ಅಕಸ್ಮಾತ್ ನಿಮ್ಮ ಹತ್ರ ಇಂಕಿಲ್ಲ ಅಂದರೆ ಹೆಬ್ಬೆಟ್ಟದ ಇಂಕು ನೀವೇನು ಮಾಡ್ತೀರಾ ಅಂದರೆ ಚೆನ್ನಾಗಿ ಇಂಕನ್ನ ಚೆನ್ನಾಗಿ ಉಜ್ಜಿಬಿಟ್ಟು ಬುಕ್ಕಲ್ಲಿ ಈ ಥರ ಒತ್ತಿಸಿ ನೀವು ಸೈನ್ ಹಾಕ್ಸ್ಕೊಂಡು ಅವ್ರಿಗೆ ಅಮೌಂಟ್ ಕೊಡಿ. ಆದರೆ ಚೆಕ್ ಲೀಫ್ ಇಸ್ಕೊಳ್ಳಿ, ಹುಷಾರಾಗಿ ಮೇಂಟೈನ್ ಮಾಡಿ. ಆದರೆ ನನಗೆ ಗೊತ್ತಿರೋ ಪ್ರಕಾರ 1,000 ರೂಪಾಯಿ 20,000 ಅಂತ ಮಾಡೋಕೆ ಹೋಗ್ಬೇಡಿ. ಸ್ಟಾರ್ಟಿಂಗ್ ಬಂದು 500 ರೂಪಾಯಿಂದ ಹಿಡೀರಿ. ಒಂದು 20 ಜನನ ಕಲೆಕ್ಟ್ ಮಾಡ್ಕೊಳ್ಳಿ. 10,000 ರೂಪಾಯಿ ಒಬ್ಬರಿಗೆ ಸಿಗೋ ರೀತಿಯಲ್ಲಿ ಆ ಥರ ಮಾಡ್ಕೊಳ್ಳಿ. ಎರಡನೇ ಚೀಟಿ ಕಂಪಲ್ಸರಿ ಓನರ್ಗೆ ಹೋಗಬೇಕು. ಓನರ್ನು ಸೇರಿನೇ 20 ಜನ ಆಗ್ತೀರಾ. ಆ ಓನರ್ಗೆ ಬಿಟ್ ಕಾಸು ಬಂದು ನೀವು ಹಿಡಿಬೇಕಾಗುತ್ತೆ.
2% ಅಂದರೆ 400 ರೂಪಾಯಿ ನೀವು ಹಿಡಿಬೇಕಾಗುತ್ತೆ. ನೋಡಿ, ಸಾರಿ, 400 ರೂಪಾಯಿನ 200 ರೂಪಾಯಿ ಆಗುತ್ತೆ. 20,000ಕ್ಕೆ 400 ರೂಪಾಯಿ ಆಗುತ್ತೆ. 10,000 ರೂಪಾಯಿಗೆ 200 ರೂಪಾಯಿ ಆಗುತ್ತೆ. 200 ರೂಪಾಯಿ ಆಗುತ್ತೆ. ನೀವು 200 ರೂಪಾಯಿ ಎತ್ಕೊಂಡು ಅವರಿಗೆ 9,800 ರೂಪಾಯಿ ಬಂದು ನೀವು ಕೊಡಬೇಕಾಗುತ್ತೆ. ಈ ಥರ ಚಿಕ್ಕ ಚಿಕ್ಕದಾಗಿ ನೀವು ಮನಿ ಸೇವಿಂಗ್ ಬಗ್ಗೆ ಪ್ಲ್ಯಾನ್ ಮಾಡಿ ನೀವು ಅಭಿವೃದ್ಧಿ ಆಗ್ತೀರಾ. ನಿಮ್ಮ ಸುತ್ತಮುತ್ತ ಇರ್ತಕ್ಕಂಥವ್ರಿಗೂ ನೀವು ಹೆಲ್ಪ್ ಮಾಡ್ದಂಗೆ ಆಗುತ್ತೆ. ಆದರೆ ದಯವಿಟ್ಟು ಕ್ರಿಸ್ಮಸ್ ಕಾರ್ಡ್ ಹಿಡಿಬೇಕು ಅಂದರೆ ತುಂಬ ಆಲೋಚನೆ ಮಾಡಿ, ತುಂಬ ಥಿಂಕ್ ಮಾಡಿ ನೀವು ಹಿಡಿಬೇಕಾಗುತ್ತೆ ಫ್ರೆಂಡ್ಸ್. ನೆಕ್ಸ್ಟ್ ವೀಡಿಯೋದಲ್ಲಿ ಮತ್ತೆ ಮನಿ ಸೇವಿಂಗ್ ಪ್ಲಾನ್ ಜೊತೆ ನಿಮ್ಮ ಮುಂದೆ ಬರ್ತೀನಿ. See you next video. Bye.